ಪಂಜಾಬ್ ಪ್ರವಾಹ ಸಂತ್ರಸ್ತರಿಗೆ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಬೀದರ್ ವತಿಯಿಂದ ಔಷಧಿ ನೆರವು. ಕಳೆದ ಹಲವು ವರ್ಷಗಳಿಂದ ಜಸ್ಪ್ರೀತ್ ಸಿಂಗ್ ಮೌಂಟಿ ನೇತೃತ್ವದ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಪ್ರವಾಹ ಸಂತ್ರಸ್ತರಿಗೆ ಸಹಾಯ ಹಸ್ತ ಚಾಚುತ್ತಿದ್ದು, ಪಂಜಾಬಿನಲ್ಲಿ ಪ್ರವಾಹದಿಂದ ಸಮಸ್ಯೆಕ್ಕೀಡಾಗಿರುವ ಸಂತ್ರಸ್ತರಿಗೆ ನೆರವಾಗುವ ಸದುದ್ದೇಶದಿಂದ ಪ್ರವಾಹ ಪೀಡಿತರಿಗೆ ಔಷಧಿ ನೆರವು. ಕೇವಲ ನಾಲ್ಕು ಐದು ದಿನಗಳಲ್ಲಿ ಐದು ಲಕ್ಷ ವೆಚ್ಚದ ಔಷಧಿ ಸಂಗ್ರಹಣೆ ಮಾಡಿ ತಮ್ಮ ತಂಡದೊಂದಿಗೆ ಔಷಧಿಯನ್ನ ಪ್ರವಾಹ ಸಂತ್ರಸ್ತರ ಪ್ರದೇಶಕ್ಕೆ ಸ್ವತಃ ತಾವೇ ಹೋಗಿ ತಲುಪಿಸುವ ಮಹತ್ಕಾರ್ಯ ಮಾಡಿದ್ದಾರೆ. ಕೆಮ್ಮು, ಜ್ವರ, ಶೀತ, ಕಫ, ಸಿರಪ್, ಮೈಕೈ ನೋವು ಹೀಗೆ ಆರೋಗ್ಯ ಸಮಸ್ಯೆಗೆ ಸಂಬಂಧಿಸಿದ ಔಷಧಿಗಳ ವ್ಯವಸ್ಥೆಯನ್ನ ಮಾಡುತ್ತಿದ್ದಾರೆ. ಈ ಕುರಿತು ಜಸ್ಪ್ರೀತ್ ಸಿಂಗ್ ಮೌಂಟಿ ಅವರು ಮಾತನಾಡಿ, ನಮ್ಮಗಳ ಒಂದೇ ಒಂದು ಮನವಿಯ ಮೇರೆಗೆ ಬಹಳಷ್ಟು ಜನರು ನೆರವು ನೀಡಿದ್ದಾರೆ. ಐದು ಲಕ್ಷ ರೂಪಾಯಿ ವೆಚ್ಚದಷ್ಟು ಔಷಧಿ ಸಂಗ್ರಹಿಸಲಾಗಿದೆ. ನೆರವಿಗೆ ಕೈಜೋಡಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಇನ್ನು ಏನೇ ಸಹಕಾರದ ಅಗತ್ಯತೆ ಇದ್ದರೂ ಅದನ್ನ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಮಾಡಲಿದೆ. ಪಂಜಾಬ್ ಸೇವೆಯಲ್ಲಿ
ಎಲ್ಲರಿಗೂ ನಮಸ್ಕಾರ. ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೇ. ನಾವು ಬೀದರ್ಲಿಂದ ಇವತ್ತು ನಮ್ಮ ಬೀದರ್ ಜನರಿಗೆ ಧನ್ಯವಾದ ಮಾಡ್ತಾ ಇದ್ದೇವೆ. ಯಾಕಂದರೆ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಏನಿದೆ ಅಂದರೆ ಬೀದರ್ ಮಂದಿ, ಬೀದರ್ ಜನತೆಲಿಂದ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಇದೆ. इतने साल से जो हम सेवा कर रहे, ब्लड की सेवा कर रहे, जहाँ भी आफत आती है, जैसे कि पिछले बार केरला में, कोडगू में, कश्मीर में, जहाँ जहाँ भी हुआ था, जब हमारी बीदर की जनता ने, हैदराबाद की जनता ने, नांदेड़ की जनता ने, सब ने आगे बढ़ के मदद की, हमारी संस्था पे भरोसा किया। और आप देख सकते हैं, इसमें चार दिन में पाँच लाख से ऊपर का मेडिसिन जो अभी यहाँ पर जमा है और बाकी मेडिसिन हमको हैदराबाद से वहाँ से पिकअप करना है और कल सुबह हम यहाँ बाई रोड पंजाब जा रहे हैं। ಅಲ್ಲಿ ಹೋಗಿ ಯಾರ್ಯಾರು ಜನರಿಗೆ ಮೋಸ್ಟ್ ಎಫೆಕ್ಟೆಡ್ ಏರಿಯಾಸ್ ಇದೆ, ಅಲ್ಲಿ ನಾವು ಎಲ್ಲರೂ ಮೆಡಿಸಿನ್ ಕೊಟ್ಟು, ಅಲ್ಲಿ ನಾವು ಮತ್ತು ಮೆಡಿಸಿನ್ ಬಿಟ್ಟು ಅವ್ರಿಗೆ ಏನೋ ತೊಂದರೆ ಇದೆ, ಅವ್ರು ಏನಾರ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ, ನಮ್ಮ ಕಡೆಯಿಂದ ಏನು ಸಾಲ್ವ್ ಆಯ್ತು ಅವ್ರು ಸಾಲ್ವ್ ಮಾಡ್ಲಿಕ್ಕೆ ನಾವು ಐದು ಜನ ಇಲ್ಲಿಂದ ಹೋಗ್ತಾ ಇದ್ರು. ಬಾಕಿ ವಾಲಂಟಿಯರ್ಸ್ ನಮ್ಮಲ್ಲಿ ಪಂಜಾಬ್ನಲ್ಲಿ ಇದ್ದಾರೆ, ಅವರು ನಮ್ಗೆ ಪಂಜಾಬ್ದಾಗ ಜಾಯ್ನ್ ಆಗ್ತಾರೆ.
ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಬೀದರ್ ನಿಮಗೆಲ್ಲ ಪ್ರಿ ಚಿರಪರಿಚಿತವಾದ ಒಂದು ಆ, ಸಂಸ್ಥೆ. ಈ ಸಂಸ್ಥೆ ಹಲವಾರು ದಶಕಗಳಿಂದ ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಿದೆ. ಆತ್ಮೀಯರೇ, ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಇಂದು ಪಂಜಾಬ್ನಲ್ಲಿ ನಡೆಯುತ್ತಿರುವ ಮಹಾಪ್ರವಾಹ, ಏನು ಮಳೆಯಿಂದ ಆಸ್ತಿ ಪಾಸ್ತಿ ಹಾನಿಯಾಗಿದೆ, ಸಂಪೂರ್ಣ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಬೀದರ್ನ ಒಂದು ತಂಡ ಅಲ್ಲಿ ಈಗಾಗಲೇ ಆಹಾರ ಧಾನ್ಯಗಳು, ಅಗತ್ಯ ವಸ್ತುಗಳು ಎಲ್ಲವೂ ಇದೆ. ಆದರೆ ಅಲ್ಲಿ ವಿಶೇಷವಾಗಿ ಬೇಕಾಗಿರೋದಂದ್ರೆ ಔಷಧಿಗಳು. ಅಂದ್ರೆ ಅಲ್ಲಿ ಫೀವರ್ದು, ಬಾಡಿ ಪೇನು, ಈ ತರ ಈಗ ಫ್ಲಡ್ ಆದ್ಮೇಲೆ ಏನೆಲ್ಲ ಡಿಸೀಸ್ ಆಗುತ್ತೆ, ಚರ್ಮ ಸ್ಕಿನ್ ಡಿಸೀಸ್ ಆಗುತ್ತೆ, ಈ ತರ ವಿ- ವಿವಿಧ ಡಿಸೀಸ್ಗಳಾಗುತ್ತೆ. ಸೊ ಈ ರೀತಿಯಾದ ಸೌಲಭ್ಯ ಅಲ್ಲಿ ಇರಲಿಲ್ಲ. ಹಾಗಾಗಿ ಅಲ್ಲಿನವರು ಇನ್ಫಾರ್ಮೇಶನ್ ಹೇಳಿದ್ರು, ನಮಗೆ ಔಷಧಿಗಳ ಅವಶ್ಯಕತೆ ಇದೆ ಅಂತ ಹೇಳಿದಾಗಲೇ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಶ್ರೀ ಜಸ್ಪ್ರೀತ್ ಸಿಂಗ್ ಮೊಂಟಿ ಅಣ್ಣವರ ನೇತೃತ್ವದಲ್ಲಿ ಸತತ ಐದಾರು ದಿನಗಳಿಂದ ಬೀದರ್ ನಗರದಂತೆ ಇಲ್ಲದೆ ವಿವಿಧ ರಾಜ್ಯ ಜಿಲ್ಲೆಗಳಿಂದ ಸಹ ಐದು ಲಕ್ಷದ ಒಂದು ಸುಮಾರು ಐದರಿಂದ ಆರು ಲಕ್ಷ ಮೊತ್ತದ ಔಷಧಿಗಳನ್ನು ನಾವೆಲ್ಲ ಸಂಗ್ರಹಿಸಿದ್ದೇವೆ.
ಈ ಒಂದು ಔಷಧಿಗಳನ್ನು ಖುದ್ದಾಗಿ ನಮ್ಮ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಐದು ಜನರ ತಂಡ ಪಂಜಾಬ್ಗೆ ತೆರಳಿ ಅಲ್ಲಿ ನೇರವಾಗಿ ಯಾರು ರೋಗಿಗಳಿದ್ದಾರೆ, ಸಂತ್ರಸ್ತರಿದ್ದಾರೆ, ಅವ್ರಿಗೆ ನೇರವಾಗಿ ಸಹಾಯ ಹಸ್ತ ಚಾಚಲು ಹೊರಟಿದೆ. ಈ ಮುಂಚೆ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಾವು ಖುದ್ದಾಗಿ ನಮ್ಮ ತಂಡ ಆ, ಕೊಡಗು ಹೋಗಿದ್ವಿ, ಕೇರಳ ಹೋಗಿದ್ವಿ, ಆ, ಜಮ್ಮು ಕಾಶ್ಮೀರ ಹೋಗಿದ್ವಿ. ಅಂದ್ರೆ ನೇರವಾಗಿ ನಾವೇನ್ ದಾನಿಗಳಿಂದ ಸ್ವೀಕರಿಸಿತೋ ಅದು ನೇರವಾಗಿ ಅಲ್ಲಿ ಸಂತ್ರಸ್ತರಿಗೆ ಕೊಡುವ ಪ್ರಯತ್ನವನ್ನು ಮಾಡಿದ್ವಿ. ಹಾಗಾಗಿ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಐದು ಜನರ ತಂಡ, ಈ ತಂಡದಲ್ಲಿ ಶ್ರೀ ಜಸ್ಪ್ರೀತ್ ಸಿಂಗ್ ಮಾಂಟಿ ಅಣ್ಣವರು, ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ರಾಷ್ಟ್ರೀಯ ಅಧ್ಯಕ್ಷರು, ಶ್ರೀ ಜಸ್ವಿಂದರ್ ಸಿಂಗ್ ಜಾಂಟಿ, ಚರಣ್ ಕೌರ್ ಅಮ್ಮ ಅವರು, ಇವರು ಮೆಡಿಕಲ್ ಎಕ್ಸ್ಪರ್ಟ್ ಆಗಿ ಹೋಗ್ತಾ ಇದ್ದಾರೆ. ಅವರಿಗೆ ಟ್ಯಾಬ್ಲೆಟ್ನ ಸಂಪೂರ್ಣ ಟ್ಯಾಬ್ಲೆಟ್, ಇಂಜೆಕ್ಷನ್ ಇದರೆಲ್ಲ ಅವ್ರಿಗೆ ನಾಲೆಜ್ ಇದೆ. ಹಾಗಾಗಿ ಅವರು ನಾನು ಅವ್ರ ವಯಸ್ಸೀಗ ಅರವತ್ತೆರಡು ಆದ್ರೂ ನಾನು ಸೇವೆ ಮಾಡಿ ಹೋಗ್ತಿದ್ದೀನಿ ಅಂತೇಳಿ ಅವರು ಅಲ್ಲಿ ಪಂಜಾಬ್ಗೆ ತೆರಳಿ ಸೇವೆ ಮಾಡಲು ಹೋಗ್ತಿದ್ದಾರೆ. ಅದೇ ರೀತಿ ನಮ್ಮ ಮತ್ತೆ ನೆಹುಲ್ ಅಂತ ಇನ್ನೊಬ್ಬ ಅನಿಲ್ ಅಂತೇಳಿ ಈ ಒಂದು ತಂಡದಲ್ಲಿ ಸೇರಿದ್ದಾರೆ. ಇವರೆಲ್ಲರಿಗೂ ಶುಭವಾಗಲಿ, ಪಂಜಾಬ್ನ ಜನರಿಗೆ ನೆರವಾಗಲಿ. ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಸದಾ ಸಿದ್ಧವಾಗಿದೆ. ಇನ್ನು ಏನಾದರೂ ಸಹಾಯ ಬೇಕಾದ್ರೆ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಮಾಡಲು ಸಿದ್ಧವಿದೆ ಅಂತೆ ಬೀದರ್ ಜನತೆ ಮೂಲಕ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಹೊರಟ ತಂಡದಲ್ಲಿ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಅಧ್ಯಕ್ಷರಾದ ಜಸ್ಪ್ರೀತ್ ಸಿಂಗ್ ಮೌಂಟಿ, ಜಸ್ವಿಂದರ್ ಸಿಂಗ್ ಜೊಂಟಿ, ಅನಿಲ್ ಗೌಡ, ಯಶಸ್ ಸಿಂಗ್ ಹಾಗೂ ಚರಣ್ ಕೌರ್ ಸಂತ್ರಸ್ತರಿಗೆ ಸೇವೆ ಮಾಡಲು ಹೊರಟಿದ್ದಾರೆ. ಈ ಸಂದರ್ಭದಲ್ಲಿ ಜೋಗಿಂದರ್ ಸೈನಿ, ಡಾಕ್ಟರ್ ನರೇಂದ್ರ ಸಿಂಗ್ ಸೈನಿ, ಚರಣ್ ಸಿಂಗ್, ಸಚಿನ್ ಇದ್ದರು ಎಂದು ಪತ್ರಿಕಾ ಪ್ರಕಟಣೆಯ ಮೂಲಕ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಸದಸ್ಯರಾದ ಪುಷ್ಪಕುಮಾರ್ ಜಾಧವ್ ತಿಳಿಸಿದರು. ರೋಹನ್ ಮನೋಹರ್, C nine Kannada, Bidar.